ಕರ್ನಾಟಕ ಎಕ್ಸ್ಪ್ರೆಸ್ನಲ್ಲಿ ಯಾವೆಲ್ಲ ಸುದ್ದಿ ಇದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. Muda ಪ್ರಾಸಿಕ್ಯೂಷನ್ ವ್ಯೂಹದಲ್ಲಿ ಸಿಲುಕಿಕೊಂಡಿದ್ದ ಸಿದ್ದರಾಮಯ್ಯಗೆ ಸದ್ಯ ರಿಲೀಫ್ ಸಿಕ್ಕಿದೆ. ನಿನ್ನೆ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ ನಡೆದಿದ್ದು ವಾದ ಪ್ರತಿವಾದಗಳು ನಡೆದವು. ಸದ್ಯ ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ಸಿದ್ದರಾಮಯ್ಯಗೆ ತಾತ್ಕಾಲಿಕ ರಿಲೀಫ್ ಕೊಟ್ಟಿದೆ. ಸಿಎಂ ಸಲ್ಲಿಸಿದ ರಿಟ್ ಅರ್ಜಿಯನ್ನ 29ಕ್ಕೆ ಮುಂದೂಡಿದೆ. ಆದರೆ ಮುಂದಿನ ವಿಚಾರಣೆಯವರೆಗೂ ಸಿಎಂ ವಿರುದ್ಧ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳದಂತೆ ಹೈಕೋರ್ಟ್ ಸೂಚನೆಯನ್ನ ನೀಡಿದೆ. ಎಫ್ಐಆರ್ ಕೂಡ ದಾಖಲಿಸುವಂತಿಲ್ಲ ಅಂತ ಹೇಳಿ, ವಿಚಾರಣೆ ಕೂಡ ಮಾಡುವಂತಿಲ್ಲ ಅಂತ ಹೇಳಿ ತಡೆಯನ್ನ ನೀಡಿದೆ. ಸಿಎಂ ಸಿದ್ದರಾಮಯ್ಯಗೆ ಹೈಕೋರ್ಟ್ನಿಂದ ತಾತ್ಕಾಲಿಕ ರಿಲೀಫ್ ನೀಡಿದ ಪರಿಣಾಮ ಮಂಗಳೂರಿನಲ್ಲಿ Congress ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ Congress ವತಿಯಿಂದ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದು, ಮಂಗಳೂರಿನ ಮಲ್ಲಿಕಟ್ಟೆ Congress ಕಚೇರಿ ಎದುರು ನ್ಯಾಯಾಲಯದಲ್ಲಿ ಪ್ರಾಥಮಿಕ ಜಯ ಅಂತ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ಉಚ್ಚ ನ್ಯಾಯಾಲಯ ಯಾವುದು ಗವರ್ನರ್ ಅವರು ಸಿದ್ದರಾಮಯ್ಯನವರ ಮಾಡಲು ಪರವಾನಗಿ ಕೊಟ್ಟಿದ್ರು, ಅದರ ಬಗ್ಗೆ ಇವತ್ತು ಕರ್ನಾಟಕದ ಹೈಕೋರ್ಟ್ನಲ್ಲಿ ಬಹಳ ದೊಡ್ಡ ವಾದ ವಿವಾದ ನಡೆದು 19 ತಾರೀಕಿನವರೆಗೆ ಆ ಒಂದು ನೋಟಿಸಿನಲ್ಲಿ ಕಾಣಿಸಿದ ಅಂಶಗಳ ಮೇಲೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಬಾರದು ಅಂತ ಹೇಳುವಂಥದ್ದು ತೀರ್ಮಾನವನ್ನು ಇವತ್ತು ಉಚ್ಚ ನ್ಯಾಯಾಲಯ ನೀಡಿದೆ. ಹಾಗಾಗಿ ಇದು ಒಂದು ಮೊದಲ ಹಂತದ ಜಯ ಸಿದ್ದರಾಮಯ್ಯನವರ ಪಾಲಿಗೆ ಬಂದಿದೆ.
ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಕ್ಕೆ Congress ಕಾರ್ಯಕರ್ತರು ರೊಚ್ಚಿಗೆದ್ದಿದ್ದು, ಧಾರವಾಡದಲ್ಲಿ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ. ರಾಜ್ಯಪಾಲರು ಪೊಲಿಟಿಕಲ್ ಟೂಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ಯಾವುದೇ ರೀತಿಯ ಕಾನೂನು ಅವಕಾಶ ಇರಲಿಲ್ಲ, ಆದ್ರೂ ರಾಜಕೀಯ ಪ್ರೇರಿತವಾಗಿ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. BJP ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ 17 ಕಡೆ ಉಗ್ರರ ದಾಳಿಯಾಗಿದೆ. ಇದನ್ನೆಲ್ಲ BJP ಮುಚ್ಚಿಟ್ಟಿದೆ ಅಂತ BJP ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಒಂದೇ ಒಂದು Congress ಸರ್ಕಾರ ಬೀಳಿಸ್ಬೇಕು. ಸಿದ್ದರಾಮಯ್ಯ ಅವರು 40 ವರ್ಷದ ಏನೋ ಅವರು ರಾಜಕೀಯ ಬಂದಂತ ಹಾದಿಯಲ್ಲಿ ಯಾವುದು ಕಪ್ಪು ಚುಕ್ಕಿ ಇಲ್ಲ. ಅವರಿಗೆ ಒಂದು ರೀತಿಯಾದಂಥ ಅವರ ತೇಜಾವಧನೆ ಮಾಡಬೇಕೆಂಬ ಉದ್ದೇಶ ಬಿಟ್ಟರೆ ಇದರಲ್ಲಿ there is nothing left in this Muda case, there is absolutely zero in this ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈಗ ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಬರಲಿ, ಇಲ್ಲ ಅಂತಲ್ಲ. ಯಾವ ಬೇಸಿಸ್ ಮೇಲೆ ಕೊಡಬೇಕು ಅಂದರೆ ಗವರ್ನರಿಗೆ ನೀವು ನಾಳೆ ಹೋಗಿ ನರೇಂದ್ರ ಮೋದಿ ಸಾಹೇಬ್ರ ವಿರುದ್ಧ ನೀವು ಅದನ್ನ ಪ್ರೆಸಿಡೆಂಟ್ಗೆ ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ. ಪ್ರಾಸಿಕ್ಯೂಷನ್ ಕೊಡೋಕೆ ಒಂದು ರೂಲ್ಸು ಪ್ರೊಸೀಜರ್ ಇದೆಯಲ್ಲ, on what basis has to give prosecution ಅನ್ನೋದಕ್ಕೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ. ಒಂದೇ ಒಂದು.
ಸಿದ್ದರಾಮಯ್ಯ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಟ್ಟಿದ್ದಕ್ಕೆ ರಾಜ್ಯಾದ್ಯಂತ Congress ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಂಗಳೂರಿನಲ್ಲಿ ಪ್ರತಿಭಟನೆ ವೇಳೆ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಬಾಂಗ್ಲಾದೇಶ ಮಾದರಿಯಲ್ಲಿ ರಾಜಭವನಕ್ಕೆ ದಾಳಿ ಮಾಡುವುದಾಗಿ ಗಂಭೀರ ಎಚ್ಚರಿಕೆಯನ್ನ ನೀಡಿದ್ದು, ಎಲ್ಲೆ ಮೀರಿ ಮಾತನಾಡಿದಂತಹ ಐವಾನ್ ಡಿಸೋಜಾ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಕೂಡಲೇ ಗವರ್ನರ್ ಅವರು ಹಿಂದಕ್ಕೆ ಹೋಗಬೇಕು ಮತ್ತು ಹೋಗದೇ ಇದ್ದರೆ ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಆಯಿತೋ ಅದೇ ರೀತಿ ಗವರ್ನರ್ ಆಫೀಸಿಗೆ, ಗವರ್ನರ್ ಮನೆಗೆ ನುಗ್ಗತಕ್ಕಂಥ ಕೆಲಸ ನಾವು Congress ನ ಕಾರ್ಯಕರ್ತರು ಮಾಡಬೇಕಾಗ್ತದೆ. ಅದು ಮಾಡಿಯೇ ಮಾಡ್ತೇವೆ. ಹಾಗಾಗಿ ಮಾನ ಮರ್ಯಾದೆ ಏನಾದ್ರು ಇದ್ರೆ ಗವರ್ನರ್ ಅವರ ಕೂಡಲಕ್ಕೆ ಹಿಂದಕ್ಕೆ ಕರೆಸಬೇಕು ಮತ್ತು ಅವರು ರಾಜಭವನ ಬಿಟ್ಟು ತೊಲಗಬೇಕು. ಇಲ್ಲದೇ ಇದ್ರೆ ರಾಜಭವನ ಒಕ್ಕುವುದು ಖಂಡಿತ. ರಾಜಭವನದಲ್ಲಿ ಏನಾದರೂ ಆದರೆ ಅದಕ್ಕೆ ರಾಜ್ಯಪಾಲರು ಮತ್ತು ಕೇಂದ್ರ ಸರ್ಕಾರ ನೇರ ಹೊಣೆ ಅಂತ ಹೇಳುವುದನ್ನು.
ಐವನ್ ಡಿಸೋಜಾ ರಾಜ್ಯಪಾಲರ ಭವನದ ಮೇಲೆ ದಾಳಿ ಮಾಡುವ ಹೇಳಿಕೆ ವಿಚಾರವಾಗಿ ಮಾಲೂರು ಶಾಸಕ ಕೆವೈ ನಂಜೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಪರ ಜನ ಇದ್ದಾರೆ, ಅವರನ್ನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಜನ ರೊಚ್ಚಿಗೆದ್ರೆ ಏನೂ ಮಾಡೋಕ್ಕಾಗಲ್ಲ, ಬೇರೆ ರಾಜ್ಯಗಳಲ್ಲಿ ಆಗ್ತಾ ಇರೋದು ಹೌದು, ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಇತಿಹಾಸವಿಲ್ಲ, ಕೇಂದ್ರ ಸರ್ಕಾರದ ವೈಖರಿಯಿಂದ ಇಂತಹ ಸಂದರ್ಭ ಬಂದರೂ ಬರಬಹುದು ಅಂದ್ರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಜನ ಇದ್ದಾರೆ. ಅಂತ ಸಂದರ್ಭ ಬಂದ್ರೆ ನಾವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಇವತ್ತು ರೊಚ್ಚಿಗೆ ಹೇಳ್ತಾರೆ ಜನ. ಇವತ್ತು ಬೇರೆ ರಾಜ್ಯಗಳಲ್ಲಿ ಏನೇನು ಆಗ್ತಾ ಇದೆ, ನಮ್ಮ ಕರ್ನಾಟಕ ಇತಿಹಾಸ ಇಲ್ಲ. ಆದ್ರೆ ಈ BJP ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯಪಾಲರು ಅಂತ ಸಂದರ್ಭ ಬಂದರೂ ಬರಬಹುದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಜನ ಇದ್ದಾರೆ. ಅಂತ ಸಂದರ್ಭ ಬಂದ್ರೆ ನಾವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಇವತ್ತು ರೊಚ್ಚಿಗೆ ಹೇಳ್ತಾರೆ ಜನ. ಇವತ್ತು ಬೇರೆ ರಾಜ್ಯಗಳಲ್ಲಿ ಏನೇನು ಆಗ್ತಾ ಇದೆ, ನಮ್ಮ ಕರ್ನಾಟಕ ಇತಿಹಾಸ ಇಲ್ಲ. ಆದ್ರೆ ಈ BJP ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯಪಾಲರು ಅಂತ ಸಂದರ್ಭ ಬಂದರೂ ಬರಬಹುದು. ಇವತ್ತು
Congress ಎಂಎಲ್ಸಿ ಐವಾನ್ ಡಿಸೋಜಾ ವಿವಾದಾತ್ಮಕ ಹೇಳಿಕೆ ನೀಡಿದ್ದಕ್ಕೆ ಸ್ವಪಕ್ಷೀಯದವರೇ ಕೆಂಡ ಕಾರಿದ್ದಾರೆ. ಐವಾನ್ ಡಿಸೋಜಾ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡ್ತೇವೆ ಅಂದಿದ್ ಸರಿಯಲ್ಲ, ಬೇರೆ ದೇಶದ ಹೆಸರು ತೆಗೆಯೋದು ಸರಿಯಲ್ಲ, ಅವರು ಹೇಳಿಕೆ ವಾಪಸ್ ಪಡೆದು ಬೇರೆ ರೀತಿ ಹೇಳಿಕೆಯನ್ನ ನೀಡ್ಲಿ ಅಂದಿದ್ದಾರೆ.
ಐವಾನ್ ಡಿಸೋ ನನ್ನ ಒಳ್ಳೆ ಸ್ನೇಹಿತರು, ಒಳ್ಳೆ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಒಳ್ಳೆ ಮಾತುಗಾರರು, ಒಳ್ಳೆ ಸಜ್ಜನ ವ್ಯಕ್ತಿ. ಅವ್ರು ಹಿಂಗೆ ಮಾತಾಡಿದ್ದು ನಾನು ನಂಬಲಿಕ್ಕೆ ಆಗೋದಿಲ್ಲ. ಆದ್ರೆ ಮಾತಾಡಿದರೆ ತಪ್ಪು. ಬಾಂಗ್ಲಕ್ಕೆ ಏನು ಸಂಬಂಧ ಇದೆ ಈ ವಿಷಯಕ್ಕೆ? ಏನು ಮಾತಾಡ್ಬೇಕಂದ್ರೆ ಏನು ಪ್ರಸ್ತುತ ಅದೇ ಅದು ಮಾತಾಡಬೇಕು. ಬೇರೆ ರಾಷ್ಟ್ರದ ಹೆಸರು ಯಾಕೆ ತೊಗೊಳ್ಬೇಕು?
ಬಾಂಗ್ಲಾ ಮಾದರಿಯಲ್ಲಿ ರಾಜಭವನಕ್ಕೆ ನುಗ್ತೇವೆ ಎಂಬ ಐವಾನ್ ಡಿಸೋಜಾ ಹೇಳಿಕೆಯನ್ನ BJP ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಖಂಡಿಸಿದ್ದಾರೆ. ಇದು ರಾಜ್ಯ ದ್ರೋಹದ ಹೇಳಿಕೆ. ಮೊದಲು ಸುಮೋಟೋ ಕೇಸ್ ದಾಖಲಿಸಿಕೊಳ್ಳಬೇಕು, ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇದರ ಬಗ್ಗೆ ಗಮನಿಸಬೇಕು ಅಂತ ಪಿ ರಾಜೀವ್ ಒತ್ತಾಯವನ್ನ ಮಾಡಿದ್ದಾರೆ.
ಸಮಾಜ.
ನಾವು ನುಗ್ಗುತ್ತೇವೆ ರಾಜಭವನಕ್ಕೆ ಅಂತ ಹೇಳ್ತಾರೆ ಅಂದ್ರೆ ಇವರು ಸಂವಿಧಾನವನ್ನ ಹಿಡ್ಕೊಳ್ಳುವಂತಹ ಜನಪ್ರತಿನಿಧಿಗಳು. Congress ಪಕ್ಷ ತಕ್ಷಣಕ್ಕೆ ಪ್ರತಿಕ್ರಿಯೆಯನ್ನ ಕೊಡಬೇಕು, ಈ ವ್ಯಕ್ತಿಯ ಮೇಲೆ ಪ್ರಕರಣವನ್ನ ದಾಖಲಿಸಬೇಕು ಅಂತ ಹೇಳಿ ಈ ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತೇನೆ. ನಾವು ನುಗ್ಗುತ್ತೇವೆ ರಾಜಭವನಕ್ಕೆ ಅಂತ ಹೇಳ್ತಾರೆ ಅಂದ್ರೆ ಇವರು ಸಂವಿಧಾನವನ್ನ ಹಿಡ್ಕೊಳ್ಳುವಂತಹ ಜನಪ್ರತಿನಿಧಿಗಳು. Congress ಪಕ್ಷ ತಕ್ಷಣಕ್ಕೆ ಪ್ರತಿಕ್ರಿಯೆಯನ್ನ ಕೊಡಬೇಕು, ಈ ವ್ಯಕ್ತಿಯ ಮೇಲೆ ಪ್ರಕರಣವನ್ನ ದಾಖಲಿಸಬೇಕು ಅಂತ ಹೇಳಿ ಈ ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತೇನೆ.
ಇತ್ತ ಐವಾನ್ ಡಿಸೋಜಾ ಹೇಳಿಕೆಗೆ ಎಂಎಲ್ಸಿ ಸಿಟಿ ರವಿ ಕೂಡ ಕೆರಳಿ ಕೆಂಡವಾಗಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು ಐವಾನ್ ಡಿಸೋಜಾ ದೇಶದ್ರೋಹದ ಹೇಳಿಕೆಯನ್ನ ನೀಡಿದ್ದಾರೆ. ಕೂಡಲೇ ಐವಾನ್ ಡಿಸೋಜಾರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಬಂಧಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಬಾಂಗ್ಲಾದೇಶದ ಮಾದರಿ ಅಂದರೆ ಏನರ್ಥ ಅಂದರೆ ಅರಾಜಕತೆ ಸೃಷ್ಟಿ ಮಾಡ್ತಾರ, ಪ್ರಜಾಪ್ರಭುತ್ವ ವಿರೋಧಿಯಾಗಿರ್ತಕ್ಕಂಥ Congress ನಡವಳಿಕೆ ಅದು. ತಕ್ಷಣ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ. ನೋಡಿ, ಘನತೆವೆತ್ತ ರಾಜ್ಯಪಾಲರು ನಿಷ್ಪಕ್ಷಪಾತವಾದ ನ್ಯಾಯಯುತ ತನಿಖೆ ಆಗಲಿ ಅಂತ ಅನುಮತಿ ಕೊಟ್ಟಿದ್ದಾರೆ. ತನಿಖೆನೇ ಬೇಡ ಅಂತ ಹೇಳೋದು ಅದು ಅಸಂವಿಧಾನಿಕ. ತನಿಖೆನೇ ಬೇಡ ಅನ್ನೋದು ಪ್ರಜಾಪ್ರಭುತ್ವ ವಿರೋಧಿ. ತನಿಖೆನೇ ಬೇಡ ಅನ್ನೋದು ನಾನು ಕಾನೂನಿಗೆ ಮೀರಿದವನು ಅಂತಕ್ಕಂಥ ದುರಹಂಕಾರದ ಭಾವನೆ. ಅವರು ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿಲ್ಲ. ಆದರೆ Congress ನವ್ರು ಇವತ್ತು ಆಡ್ತಿರೋದು ನೋಡಿದ್ರೆ ಸಿದ್ದರಾಮಯ್ಯನವರಿಗೆ ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿದ್ದಾರೆ ಅನ್ನೋ ಥರದ ಮಾತಾಡ್ತಿದ್ದಾರೆ. ಅವ್ರು ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿಲ್ಲ, ನ್ಯಾಯಯುತ ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ತನಿಖೆಯಲ್ಲಿ ಅವ್ನು ನಿರ್ದೋಷಿ ಆದರೆ ಪುಟ ಕಿಟ್ಟ ಚಿನ್ನದಂತರ ಹೊರಗೆ ಬರ್ತಾರೆ.
ರಾಜ್ಯಪಾಲರ ವಿರುದ್ಧ ಎಂಎಲ್ಸಿ ಐವನ್ ಡಿಸೋಜಾ ವಿವಾದಾತ್ಮಕ ಹೇಳಿಕೆ ವಿಚಾರ ಖಂಡಿಸಿ ಮಂಗಳೂರಿನಲ್ಲಿ BJP ಯುವ ಮೋರ್ಚಾದಿಂದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಡಿಸೋಜಾ ವಿರುದ್ಧ ಎಫ್ಐಆರ್ ದಾಖಲು ಮಾಡುವಂತೆ ಒತ್ತಾಯಿಸಿ ಬರ್ಕೆ ಪೊಲೀಸ್ ಠಾಣೆ ಮುಂಭಾಗ ಕಾರ್ಯಕರ್ತರು ಧರಣಿ ಕೂತರು. ಈ ವೇಳೆ ಪೊಲೀಸರು ಕಾನೂನು ತಜ್ಞರ ಸಲಹೆ ಪಡೆದು ಮುಂದಿನ ಕ್ರಮವನ್ನ ಕೈಗೊಳ್ಳುವುದಾಗಿ ದೂರುದಾರ BJP ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ನಂದನ್ ಮಲ್ಯಾಗೆ ಹಿಂಬರಹವನ್ನ ನೀಡಿದರು. ಡಿಸೋಜಾ ವಿರುದ್ಧ ದೂರು ದಾಖಲಿಸುವಂತೆ ಒತ್ತಾಯಿಸಿ ಮಂಗಳೂರಿನಲ್ಲಿ BJP ನಿಯೋಗ ಕೂಡ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನ್ನ ಭೇಟಿ ಮಾಡಿದ್ರು. ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ, ದಕ್ಷಿಣ ಶಾಸಕ ವೇದವ್ಯಾಸ ಕಾಮತ್ ಸೇರಿದಂತೆ BJP ನಾಯಕರು ಭೇಟಿ ಮಾಡಿ ಡಿಸೋಜಾ ಮೇಲೆ ಎಫ್ಐಆರ್ ದಾಖಲು ಮಾಡಬೇಕು, ಟೈರ್ ಹೊತ್ತಿಸಿದ Congress ಕಾರ್ಯಕರ್ತರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು, ಜಾಮೀನು ರಹಿತ ಸೆಕ್ಷನ್ ಹಾಕಬೇಕು, ತಾರತಮ್ಯ ಮಾಡೋದು ಸರಿಯಲ್ಲ ಅಂತ ಕಮಿಷನರ್ ಬಳಿ ವಾದವನ್ನ ಮಾಡಿದ್ದಾರೆ.
ಮಂಗಳೂರಿನಲ್ಲಿ ನಡೆದ Congress ಪ್ರತಿಭಟನೆ ವೇಳೆ ಬಸ್ ಗ್ಲಾಸ್ ಪುಡಿ ಪುಡಿ ಮಾಡಿದ ಕಾರ್ಪೊರೇಟರ್ ಕಿಶೋರ್ ಶೆಟ್ಟಿಯನ್ನ ಬಂಧಿಸಲಾಗಿದೆ. ಮಂಗಳೂರು ಪಾಲಿಕೆ Congress ಕಾರ್ಪೊರೇಟರ್ ಶೆಟ್ಟಿ ಅಂದ್ರೆ ಕಿಶೋರ್ ಶೆಟ್ಟಿ, ಹಮೀದ್ ಅನ್ವರ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಪೊಲೀಸರ ಎದುರೇ ಬಸ್ಗೆ ಆರೋಪಿಗಳು ಕಲ್ಲು ತೂರಿದ್ದು ಕಾರ್ಯಕರ್ತರ ಗೂಂಡಾಗಿರಿ ವರ್ತನೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧದ Muda ಹಗರಣ ವಿಚಾರವಾಗಿ ಜಿಲ್ಲಾ BJP ಯಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಜಿಲ್ಲಾ BJP ಕಾರ್ಯಕರ್ತರು ದಿಢೀರ್ ಉಡುಪಿ ಮಣಿಪಾಲ ರಸ್ತೆ ಸಂಚಾರ ತಡೆದು ಪ್ರತಿಭಟನೆ ನಡೆಸಿದ್ರು. ಸಿಎಂ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗುತ್ತಾ ಭ್ರಷ್ಟ ಸಿಎಂ ಅಧಿಕಾರ ಬಿಟ್ಟು ತೊಲಗಬೇಕು ಅಂತ ಹೇಳಿ ಒತ್ತಾಯ ಮಾಡಿದರು. ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ವಿರೋಧಿಸಿ ಧಾರವಾಡದಲ್ಲಿ Congress ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿದ್ರು. ಜುಬಿಲಿ ಸರ್ಕಲ್, ಕೋರ್ಟ್ ಸರ್ಕಲ್ ಮೂಲಕ ಮೆರವಣಿಗೆ ಸಾಗಿದ್ದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಶಾಸಕರಾದ ಎನ್ಎಚ್ ಕೋನರೆಡ್ಡಿ, ಪ್ರಸಾದ ಅಬ್ಬಯ್ಯ ಇತರರು ಭಾಗಿಯಾಗಿದ್ದರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ಪ್ರಕರಣದ ಮತ್ತೊಬ್ಬ ಆರೋಪಿ ಅನುಕುಮಾರ್ ಕೂಡ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಪವಿತ್ರ ಗೌಡ ಪರ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದಿಸುವ ಸಾಧ್ಯತೆ ಇದ್ದು, ಇದೇ ಆಗಸ್ಟ್ 22ರಂದು ಜಾಮೀನು ಅರ್ಜಿ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಓಪನ್ ರೌಡಿಸಂಗೆ ಮಲೆನಾಡು ಶಿವಮೊಗ್ಗದ ಜನರು ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಶಿವಮೊಗ್ಗ ಸವಳಂಗ ರಸ್ತೆಯ ಎಲ್ಬಿಎಸ್ ನಗರ ಬಳಿ ಬೈಕ್ನಲ್ಲಿ ಬಂದು ಯುವಕನ ಮೇಲೆ ರೌಡಿಗಳು ಲಾಂಗ್ ಹಿಡಿದು ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಈ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಸಂಬಂಧ ವಿನೋಬ ನಗರ ಠಾಣೆ ಪೊಲೀಸರು ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ.